Hi everyone, welcome to Sanavi UPSC KPSC exam Academy ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಈ ದಿನ ಸಂವಿಧಾನ ತಿದ್ದುಪಡಿಗೆ ಸಂಬಂಧಿಸಿದ ಪ್ರಮುಖ ಪ್ರಕರಣಗಳನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಹಾಗೆಯೇ ಪ್ರತಿಯೊಂದು ಪ್ರಕರಣಗಳ ಒಂದು ವಿವರವಾದ ವಿವರಣೆಯನ್ನು ನೋಡ್ತಾ ಹೋಗೋಣ. ಓಕೆ, ಒಂದು ಸೆಕೆಂಡ್, ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಕಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಂಟೆಂಟ್ ಇಷ್ಟ ಆದರೆ ಎಕ್ಸಾಮ್ ಆಸ್ಪಿರೆಂಟ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. ಓಕೆ, ಇದೊಂದು ಪೊಲಿಟಿ ಕ್ಲಾಸ್ ಅಂತ ಅಂದ್ಕೊಳ್ಳೋಣ. ಓಕೆ, ಇವತ್ತು ತುಂಬ ಪರೀಕ್ಷೆಗಳಲ್ಲಿ ಕೇಳುವಂತಹ ಸಂವಿಧಾನ ತಿದ್ದುಪಡಿಗೆ ಸಂಬಂಧಿಸಿದಂತಹ ಪ್ರಶ್ನೆಗಳಿಗೆ ರಿಲೇಟೆಡ್ ಆಗಿರುವಂತಹ ಹಲವಾರು ಪ್ರಕರಣಗಳಿದ್ದಾವೆ. ಸೊ ಆ ಪ್ರಕರಣಗಳನ್ನು ಇನ್ ಡೀಟೇಲ್ ಆಗಿ ಇವತ್ತು ಡಿಸ್ಕಸ್ ಮಾಡ್ತಾ ಹೋಗೋಣ. ಓಕೆ, ನಾನು ಆಗಲೇ ಹೇಳ್ದಂಗೆ ನನ್ನ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಕಂಟೆಂಟ್ ಇಷ್ಟ ಆದರೆ ಎಕ್ಸಾಮ್ ಆಸ್ಪಿರೆಂಟ್ ಶೇರ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಈ ಸಂವಿಧಾನ ತಿದ್ದುಪಡಿ ಸಂಬಂಧಿಸಿದ ಪ್ರಮುಖ ಪ್ರಕರಣಗಳನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಓಕೆ, ಈ ಭಾರತ ಸಂವಿಧಾನ ತಿದ್ದುಪಡಿ ಮಾಡುವ ಅಧಿಕಾರ ಸಂಸತ್ತಿಗಿದೆ, ಆದರೆ ಈ ಅಧಿಕಾರ ಏನಾಗಿಲ್ಲ, ಅನಿಯಮಿತವಾಗಿಲ್ಲ ಅನ್ನೋದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಭಾರತದ ಸರ್ವೋಚ್ಚ ನ್ಯಾಯಾಲಯವು ಕೆಲವು ಪ್ರಕರಣಗಳ ಮೂಲಕ ಈ ಸಂಸತ್ತಿನ ಅಧಿಕಾರವನ್ನು ಸ್ಪಷ್ಟಪಡಿಸಿದೆ, ಜೊತೆಗೆ ನಿರ್ದಿಷ್ಟ ಸಹ ಪಡಿಸಿದೆ. ಸೊ ಈ ಪ್ರಕರಣಗಳು ಏನು ಸಂವಿಧಾನ ತಿದ್ದುಪಡಿ ಮಾಡುವಂತಹ ಪ್ರಕರಣಗಳು ಈ ಮೂಲಭೂತ ರಚನೆ, ಬೇಸಿಕ್ ಸ್ಟ್ರಕ್ಚರ್ ಎಂಬ ಪರಿಕಲ್ಪನೆಯನ್ನು ಹುಟ್ಟಾಕ್ತು. ಹಲವಾರು ಸಂವಿಧಾನ ತಿದ್ದುಪಡಿ ಸಂಬಂಧ ಪ್ರಮುಖವಾದ ಪ್ರಕರಣಗಳಿದ್ದಾವೆ, ಅವನ್ನು ಒಂದೊಂದಾಗಿ ಇವಾಗ ನೋಡ್ತಾ ಹೋಗೋಣ. ಮೊದಲನೆಯದು Shankar Prasad Singh Dev versus Union of India 1951ರ ಮೊದಲ ಸಂವಿಧಾನ ತಿದ್ದುಪಡಿಗೆ ಸಂಬಂಧಿಸಿದ ಮೊದಲ ಪ್ರಕರಣ ಅಂತ ಹೇಳ್ಬೋದು. ಈ ಪ್ರಕರಣದಲ್ಲಿ ಸಂಸತ್ತಿನ ಮೊದಲ ತಿದ್ದುಪಡಿಯ ಅಂದರೆ ಸಂಸತ್ತಿನ ಮೊದಲ ತಿದ್ದುಪಡಿಯ ಸಿಂಧುತ್ವವನ್ನು ಪ್ರಶ್ನಿಸಲಾಯಿತು. ಈ ತಿದ್ದುಪಡಿ ಏನು ಹೇಳ್ತು, ಆಸ್ತಿ ಹಕ್ಕು ಮತ್ತು ಭಾಷಣದ ಸ್ವಾತಂತ್ರ್ಯವನ್ನು ಅದು ಮಿತಿಗೊಳಿಸಿತು. ಸುಪ್ರೀಂ ಕೋರ್ಟ್ ಈ ತಿದ್ದುಪಡಿಯನ್ನು ಎತ್ತಿಹಿಡಿತು. ಸಂವಿಧಾನ 13ನೇ ವಿಧಿಯು ಕಾನೂನಿನ ಬಗ್ಗೆ ಹೇಳುತ್ತದೆ, ಆದರೆ ಸಂವಿಧಾನ ತಿದ್ದುಪಡಿಯು ಕಾನೂನು ಎಂದು ಪರಿಗಣಿಸುವುದಿಲ್ಲ ಎಂದು ನ್ಯಾಯಾಲಯ ತೀರ್ಪು ನೀಡಿತು. ಆದ್ದರಿಂದ ಸಂಸತ್ತು ಯಾವುದೇ ಮೂಲಭೂತ ಹಕ್ಕನ್ನು ತಿದ್ದುಪಡಿ ಮಾಡುವ ಅಧಿಕಾರವನ್ನು ಹೊಂದಿದೆ ಎಂದು ತೀರ್ಪು ನೀಡಿದ ಪ್ರಕರಣ Shankar Prasad Singh Dev versus Union of India 1951. Okay, class ಕೇಳುವಾಗ ಏನು ಇಂಪಾರ್ಟೆಂಟ್ ಅನ್ಸೋದು ನೋಟ್ಸ್ ಮಾಡ್ಕೊಂಡು ಮರಿಬೇಡಿ. Next Sarjan Singh versus State of Rajasthan 1965. Sarjan Singh versus State of Rajasthan ಅಂತೇಳಿ 1965ರಲ್ಲಿ ಈ ಪ್ರಕರಣದಲ್ಲಿಯೂ ಸಹ ಶಂಕರ್ ಪ್ರಸಾದ್ ಪ್ರಕರಣ ತೀರ್ಪನ್ನು ಎತ್ತಿಡಿತು. ಸುಪ್ರೀಂ ಕೋರ್ಟ್ ಸಂಸತ್ತು ಮೂಲಭೂತ ಹಕ್ಕುಗಳನ್ನು ತಿದ್ದುಪಡಿ ಮಾಡಬಹುದೆಂದು ಪುನರುಚ್ಚರಿಸಿತು. ಆದಾಗ್ಯೂ ನ್ಯಾಯಮೂರ್ತಿಗಳಾದಂತಹ ಹಿದಾಯತುಲ್ಲಾ ಮತ್ತು ಮದೋಲ್ಕರ್ ಅವರು ತಮ್ಮ ಪ್ರತ್ಯೇಕ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿ ಭವಿಷ್ಯದಲ್ಲಿ ಮೂಲಭೂತ ಹಕ್ಕುಗಳನ್ನು ತಿದ್ದುಪಡಿ ಮಾಡುವ ಸಂಸತ್ತಿನ ಅಧಿಕಾರವು ಪ್ರಶ್ನಾರ್ಹವಾಗಬಹುದಂತ ಸಹ ಆ ಟೈಮಲ್ಲಿ ಅವರು ಸೂಚಿಸಿದರು. ಓಕೆ, ಈ ಪ್ರಕರಣ. ನೆಕ್ಸ್ಟ್ ಪ್ರಕರಣ Golaknath versus State of Punjab. ಸಾಕಷ್ಟು ಬಾರಿ ಎಕ್ಸಾಮ್ 1967. ಇದೊಂದು ಐತಿಹಾಸಿಕ ಪ್ರಕರಣ. ಈ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ತನ್ನ ಹಿಂದಿನ ಎರಡು ತೀರ್ಪುಗಳನ್ನು ರದ್ದುಗೊಳಿಸಿತು. ನ್ಯಾಯಾಲಯವು ಮೂಲಭೂತ ಹಕ್ಕುಗಳನ್ನು ಸಂಸತ್ತು ತಿದ್ದುಪಡಿ ಮಾಡಲು ಸಾಧ್ಯವಿಲ್ಲ, ಅಂದರೆ ನ್ಯಾಯಾಲಯವಿದೆಯಲ್ಲ ಮೂಲಭೂತ ಹಕ್ಕುಗಳನ್ನು ಸಂಸತ್ತು ಇದೆಯಲ್ಲ ನ್ಯಾಯಾಲಯ ಹೇಳ್ತು, ಸಂಸತ್ತು ಮೂಲಭೂತ ಹಕ್ಕುಗಳನ್ನು ತಿದ್ದುಪಡಿ ಮಾಡಲು ಸಾಧ್ಯವಿಲ್ಲ ಎಂದು ತೀರ್ಪು ನೀಡಿತು. 13ನೇ ವಿಧಿಯ ಪ್ರಕಾರ ಮೂಲಭೂತ ಹಕ್ಕುಗಳನ್ನು ಮೊಟಕುಗೊಳಿಸುವ ಅಥವಾ ಕಸಿದುಕೊಳ್ಳುವ ಯಾವುದೇ ಕಾನೂನು ರಚಿಸುವ ಅಧಿಕಾರ ಸಂಸತ್ತಿಗೆ ಇರುವುದಿಲ್ಲ ಎಂದು ನ್ಯಾಯಾಲಯ ಹೇಳ್ತು. ಈ ತೀರ್ಪು ಸಂಸತ್ತಿನ ಅಧಿಕಾರದ ಮೇಲೆ ನಿರ್ಬಂಧನೆಗಳನ್ನು ಸಹ ಹೇರಿತು. ಈ ಪ್ರತಿಕ್ರಿಯೆಯಾಗಿ ಸಂಸತ್ತು 24 ಮತ್ತು 25 ತಿದ್ದುಪಡಿ ಕಾಯ್ದೆಗಳನ್ನು ಜಾರಿಗೆ ತಂತು. ಓಕೆ, ವೆರಿ ಇಂಪಾರ್ಟೆಂಟ್ ನೋಡಿ. ನೆಕ್ಸ್ಟ್ ಇದು ಭಾರಿ ಫೇಮಸ್ ಆದ ಪ್ರಕರಣ, Kesavananda Bharati versus State of Kerala 1973. ಈ ಕೇಶವಾನಂದ ಭಾರತಿ ಪ್ರಕರಣವು ಭಾರತದ ನ್ಯಾಯಾಂಗ ಇತಿಹಾಸದಲ್ಲಿ ಒಂದು ಕ್ರಾಂತಿಕಾರಿ ತೀರ್ಪು. ಈ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಗೋಲಕ್ನಾಥ್ ಪ್ರಕರಣ ತೀರ್ಪನ್ನು ರದ್ದುಗೊಳಿಸಿತು ಮತ್ತು ಸಂಸತ್ತಿಗೆ ಸಂವಿಧಾನದ ಯಾವುದೇ ಭಾಗವನ್ನು ತಿದ್ದುಪಡಿ ಮಾಡುವ ಅಧಿಕಾರ ಇದೆ ಎಂದು ಘೋಷಣೆ ಮಾಡಿತು. ಆದರೆ ಈ ಅಧಿಕಾರ ಒಂದು ನಿರ್ದಿಷ್ಟ ಮಿತಿಯನ್ನು ಹೊಂದಿದೆ ಎಂದು ನ್ಯಾಯಾಲಯ ಸ್ಪಷ್ಟಪಡಿಸಿತು. ಈ ಪ್ರಕರಣದಲ್ಲಿ ಸಂವಿಧಾನದ ಮೂಲ ರಚನೆ ಅಂದರೆ ಬೇಸಿಕ್ ಸ್ಟ್ರಕ್ಚರ್ ಡಾಕ್ಟ್ರೈನ್ ಎಂಬ ಪರಿಕಲ್ಪನೆಯನ್ನು ಪರಿಚಯಿಸಲಾಯಿತು. ಸಂಸತ್ತು ಸಂವಿಧಾನದ ಯಾವುದೇ ಭಾಗವನ್ನು ತಿದ್ದುಪಡಿ ಮಾಡ್ಬೋದು, ಆದರೆ ಸಂವಿಧಾನದ ಮೂಲಭೂತ ರಚನೆಗೆ ಅದು ಹಾನಿಯಾಗದಂತೆ ತಿದ್ದುಪಡಿ ಮಾಡಬೇಕು ಎಂದು ತೀರ್ಪನ್ನು ನೀಡಿತು. ಯಾವ ಪ್ರಕರಣದಲ್ಲಿ? Kesavananda Bharati versus State of ಕೇರಳದಲ್ಲಿ. ಈ ಪ್ರಜಾಪ್ರಭುತ್ವ, ಜಾತ್ಯತೀತತೆ, ಗಣರಾಜ್ಯ ವ್ಯವಸ್ಥೆ, ಸಂವಿಧಾನ ಶ್ರೇಷ್ಠತೆ, ನ್ಯಾಯಾಂಗ ಸ್ವಾತಂತ್ರ್ಯ ಇತ್ಯಾದಿಗಳನ್ನು ಸಂವಿಧಾನದ ಮೂಲಭೂತ ರಚನೆ ಭಾಗವನ್ನು ಪರಿಗಣಿಸಲಾಯಿತು. ಯಾವ್ಯಾವು? ಪ್ರಜಾಪ್ರಭುತ್ವ ಇರ್ಬೋದು, ಜಾತ್ಯತೀತತೆ ಇರ್ಬೋದು, ಗಣರಾಜ್ಯ ವ್ಯವಸ್ಥೆ ಇರ್ಬೋದು, ಸಂವಿಧಾನ ಶ್ರೇಷ್ಠತೆ ಇರ್ಬೋದು, ನ್ಯಾಯಾಂಗ ಸ್ವಾತಂತ್ರ್ಯ ಇತ್ಯಾದಿಗಳನ್ನು ಸಂವಿಧಾನದ ಮೂಲಭೂತ ರಚನೆ ಭಾಗವೆಂದು ಪರಿಗಣಿಸಲಾಯಿತು. Next Minerva Mills versus Union of India 1980ರ ಒಂದು ಪ್ರಕರಣ. ಈ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಸಂವಿಧಾನದ ಮೂಲಭೂತ ರಚನೆಯು ಅಂದರೆ ಸಂವಿಧಾನದ ಮೂಲಭೂತ ರಚನೆ ಸಂಸತ್ತಿನ ತಿದ್ದುಪಡಿ ಅಧಿಕಾರಕ್ಕೆ ಸೀಮಿತಗೊಳಿಸುತ್ತದೆ ಎಂಬುದನ್ನು ಮತ್ತೆ ಪುನರುಚ್ಚರಿಸಿತು. ಈ ಪ್ರಕರಣದಲ್ಲಿ ನ್ಯಾಯಾಲಯವು ಸಂಸತ್ತಿನ 42ನೇ ತಿದ್ದುಪಡಿಯಲ್ಲಿನ ಕೆಲವು ನಿಬಂಧನೆಗಳನ್ನು ರದ್ದುಗೊಳಿಸಿತು. ಇದು ನ್ಯಾಯಾಂಗ ವಿಮರ್ಶೆಯನ್ನು ತೆಗೆದುಹಾಕಲು ಪ್ರಯತ್ನಿಸಿತು ಈ ಪ್ರಕರಣ. ಆದರೆ ಸುಪ್ರೀಂ ಕೋರ್ಟ್ ನ್ಯಾಯಾಂಗ ವಿಮರ್ಶೆ ಮತ್ತು ಮೂಲಭೂತ ಹಕ್ಕುಗಳು ಮತ್ತು ರಾಜ್ಯ ನಿರ್ದೇಶಕ ತತ್ವಗಳ ನಡುವಿನ ಸಮತೋಲನವು ಸಂವಿಧಾನದ ಮೂಲಭೂತ ರಚನೆ ಭಾಗವಾಗಿದೆ ಅಂತೇಳಿ ಅದು ತೀರ್ಪನ್ನು ನೀಡಿತು. ಓಕೆ, ನೆಕ್ಸ್ಟ್ ಪ್ರಕರಣ Vaman Rao versus Union of India 1981. ಈ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಕೇಶವಾನಂದ ಭಾರತಿ ಪ್ರಕರಣವನ್ನು ಎತ್ತಿಡಿತು. 1973ರ ಏಪ್ರಿಲ್ 24ರ ನಂತರ ಅಂಗೀಕರಿಸಿದ ತಿದ್ದುಪಡಿಗಳಿಗೆ ಮಾತ್ರ, ಅಂದರೆ 1973ರ ಏಪ್ರಿಲ್ 24ರ ನಂತರ ಅಂಗೀಕರಿಸಿದ ಸಂವಿಧಾನ ತಿದ್ದುಪಡಿಗಳಿಗೆ ಮಾತ್ರ ಮೂಲಭೂತ ರಚನೆ ಪರಿಕಲ್ಪನೆ ಅನ್ವಯಿಸುತ್ತದೆ ಎಂದು ನ್ಯಾಯಾಲಯ ಸ್ಪಷ್ಟಪಡಿಸಿತು. ಈ ತೀರ್ಪು ಸಂವಿಧಾನ ತಿದ್ದುಪಡಿಗಳ ಕುರಿತು ಒಂದು ಸ್ಪಷ್ಟವಾದ ರೇಖೆಯನ್ನು ಹೇಳಿತು. ಈ ಪ್ರಮುಖ ಪ್ರಕರಣಗಳು ಸಂವಿಧಾನ ತಿದ್ದುಪಡಿ ಅಧಿಕಾರದ ಮೇಲೆ ನಿಯಂತ್ರಣ ಹೇರಿ ಸಂವಿಧಾನ ಮೂಲ ಸ್ವರೂಪ ರಕ್ಷಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿವೆ ಅಂತಲೇ ಹೇಳ್ಬೋದು. ಒಂದು Vamanarao versus Union of India 1981, Minerva Mills Union of India 1980, Kesavananda Bharati versus State of Kerala 1973, Golaknath versus State of Punjab 1967, Sajjan Singh versus State of Rajasthan 1965, Shankar Prasad Singh Dev versus Union of India 1951. ಇಷ್ಟು ಪ್ರಕರಣಗಳನ್ನು ಇನ್ ಡೀಟೇಲ್ ಆಗಿ ನೋಡಿದ್ವಿ. ಈಗ ಇತ್ತೀಚೆಗೆ ಭಾರತ ಸಂವಿಧಾನ ತಿದ್ದುಪಡಿಗೆ ಸಂಬಂಧಿಸಿದ ಹಲವಾರು ಪ್ರಮುಖ ಬೆಳವಣಿಗೆಗಳು ಈಗ ನಡೆದಿವೆ, ಅವುಗಳನ್ನು ನೋಡೋಣ. ಮೊದಲೇ 106ನೇ ಸಂವಿಧಾನ ತಿದ್ದುಪಡಿ ಕಾಯ್ದೆ 2023, 106ನೇ ಸಂವಿಧಾನ ತಿದ್ದುಪಡಿ ಕಾಯ್ದೆ 2023. ಇದನ್ನು ಮಹಿಳಾ ಮೀಸಲಾತಿ ಮಸೂದೆ ಅಂತಲೂ ಸಹ ಕರೀತಾರೆ. ಯಾವುದನ್ನು? 106ನೇ ಸಂವಿಧಾನ ತಿದ್ದುಪಡಿ ಕಾಯ್ದೆಯನ್ನು 2023ರ ಕಾಯ್ದೆನ ಮಹಿಳಾ ಮೀಸಲಾತಿ ಅಂತ ಕರೀತಾರೆ. ಮಹಿಳಾ ಮೀಸಲಾತಿ ಮಸೂದೆ. ಈ ತಿದ್ದುಪಡಿ ಲೋಕಸಭೆ ಇರ್ಬೋದು, ರಾಜ್ಯಗಳ ವಿಧಾನಸಭೆಗಳಿರ್ಬೋದು, ದೆಹಲಿ ರಾಷ್ಟ್ರೀಯ ರಾಜಧಾನಿ ಪ್ರಾಂತ್ಯದ ವಿಧಾನಸಭೆಯಲ್ಲಿ ಮಹಿಳೆಯರಿಗೆ 1ನೇ 3 ಭಾಗದಷ್ಟು ಸ್ಥಾನಗಳನ್ನು ಮೀಸಲಿಡಬೇಕು. 3 ಅಂದರೆ 1 ಭಾಗ ಮಹಿಳೆಯರಿಗೆ. ಈ ತಿದ್ದುಪಡಿ ಹೊಸ ವಿಧಿಗಳಾದ 330A, 332A, 334Aಗಳನ್ನು ಸಂವಿಧಾನಕ್ಕೆ ಸೇರಿಸಿತು. ಈ ಮೀಸಲಾತಿ 15 ವರ್ಷಗಳ ಅವಧಿಗೆ ಜಾರಿಯಲ್ಲಿರುತ್ತದೆ ಮತ್ತು ಸಂಸತ್ತು ಕಾನೂನಿನ ಮೂಲಕ ಆ ಅವಧಿಯನ್ನು ಎಕ್ಸ್ಪ್ಯಾಂಡ್ ಮಾಡ್ಬೋದು. ಈ ಮೀಸಲಾತಿ ನೀತಿ ಹೊಸ ಜನಗಣತಿ ಮತ್ತು ಕ್ಷೇತ್ರಗಳ ಪುನರ್ವಿಂಗಡಣೆ ನಂತರ ಮಾತ್ರ ಜಾರಿಗೆ ಬರಲಿದೆ. ಅಂದರೆ ಈ ಮೀಸಲಾತಿ ನೀತಿ ಹೊಸ ಜನಗಣತಿ ಮತ್ತು ಕ್ಷೇತ್ರಗಳ ಪುನರ್ವಿಂಗಡಣೆ ನಂತರ ಮಾತ್ರ ಜಾರಿಗೆ ಬರಲಿದೆ ಅಂತ ಹೇಳಲಾಯಿತು. ನೆಕ್ಸ್ಟ್, 105ನೇ ಸಂವಿಧಾನ ತಿದ್ದುಪಡಿ ಕಾಯ್ದೆ 2021. ಈ ಕಾಯ್ದೆ, ಈ ತಿದ್ದುಪಡಿ ಏನು ಹೇಳುತ್ತಂದರೆ, ಈ ತಿದ್ದುಪಡಿ ರಾಜ್ಯ ಸರ್ಕಾರಗಳಿಗೆ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗಗಳನ್ನು SEBC ಅಂದರೆ ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗಗಳನ್ನು ಗುರುತಿಸುವ ಅಧಿಕಾರವನ್ನು ಮರುಸ್ಥಾಪಿಸಿತು. ಸುಪ್ರೀಂ ಕೋರ್ಟ್ನ ತೀರ್ಪಿನ ನಂತರ ರಾಜ್ಯಗಳು ಈ ಅಧಿಕಾರವನ್ನು ಕಳೆದುಕೊಂಡಿದ್ದವು. ಈ ತಿದ್ದುಪಡಿಯು ಆ ಅಧಿಕಾರವನ್ನು ಪುನಃ ಸ್ಥಾಪಿಸಿತು ಅಂತ ಮತ್ತು ಸಾಮಾಜಿಕ ನ್ಯಾಯದ ದೃಷ್ಟಿಯಿಂದ ಪ್ರಮುಖ ಹೆಜ್ಜೆ ಆಯಿತು. ಮೊದಲು ಇದು ರಾಜ್ಯ ಸರ್ಕಾರಗಳಿಗೆ ಇರಲಿಲ್ಲ ಈ ಅಧಿಕಾರ. ಈ ತಿದ್ದುಪಡಿ ಸಂವಿಧಾನದ 342 ವಿಧಿಯನ್ನು ತಿದ್ದುಪಡಿ ಮಾಡಿದೆ ಮತ್ತು ರಾಜ್ಯ ಸರ್ಕಾರಗಳಿಗೆ ತಮ್ಮದೇ ಆದಂತಹ ಸಾಮಾಜಿಕ ಮತ್ತು ಶೈಕ್ಷಣಿಕ ಹಿಂದುಳಿದ ವರ್ಗಗಳನ್ನು ಪಠ್ಯ ರಚಿಸಲು ಅಧಿಕಾರವನ್ನು ನೀಡುತ್ತೆ ಈ ತಿದ್ದುಪಡಿ ಮುಖಾಂತರ. ನೆಕ್ಸ್ಟು, ಜಮ್ಮು ಮತ್ತು ಕಾಶ್ಮೀರಕ್ಕೆ ಸಂಬಂಧಿಸಿದ ತಿದ್ದುಪಡಿಗಳು. ಜಮ್ಮು ಮತ್ತು ಕಾಶ್ಮೀರ ಸ್ಥಾನಮಾನಕ್ಕೆ ಸಂಬಂಧಿಸಿದ ಹಲವಾರು ತಿದ್ದುಪಡಿಗಳು ಜಾರಿಗೆ ಬಂದಿದ್ದಾವೆ. ಆರ್ಟಿಕಲ್ 370ಯನ್ನು ರದ್ದುಪಡಿಸಿದ ನಂತರ ಈ ಪ್ರದೇಶದಲ್ಲಿ ಹಲವಾರು ಬದಲಾವಣೆಗಳನ್ನು ಈಗ ತರಲಾಗಿದೆ. ಇದರಲ್ಲಿ ಪರಿಶಿಷ್ಟ ಜಾತಿಗಳು ಮತ್ತು ಪರಿಶಿಷ್ಟ ಪಂಗಡ ಸಮುದಾಯಗಳ ಮೀಸಲಾತಿಯನ್ನು ಒದಗಿಸಲು ಕೆಲವು ಕಾನೂನುಗಳನ್ನು ತಿದ್ದುಪಡಿ ಮಾಡಲಾಗಿದೆ. ಅಲ್ಲಿ ಇತ್ತೀಚೆಗೆ ಜಮ್ಮು ಮತ್ತು ಕಾಶ್ಮೀರ ಕೇಂದ್ರಾಡಳಿತ ಪ್ರದೇಶದಲ್ಲಿ ಪ್ರದೇಶ ಶಾಸಕಾಂಗದ ಕೆಲವು ಸಮುದಾಯಗಳ ನಿರ್ದಿಷ್ಟವಾಗಿ ವಾಲ್ಮೀಕಿ ಸಮಾಜದಂಥವರಿಗೆ ಮೀಸಲಾತಿ ನೀಡಲು ಕಾಯ್ದೆಗಳನ್ನು ತಿದ್ದುಪಡಿ ಮಾಡಲಾಗಿದೆ ಅಲ್ಲಿ. ಓಕೆ, ನೆಕ್ಸ್ಟ್ ಪ್ರಸ್ತಾವಿತ ಮಸೂದೆಗಳು ಯಾವಂತ ನೋಡೋಣ. ಈಗ ಅಟ್ ಪ್ರೆಸೆಂಟು ಕೆಲವು ತಿದ್ದುಪಡಿ ಮಸೂದೆಗಳನ್ನು ಇತ್ತೀಚೆಗೆ ಸಂಸತ್ತಿಗೆ ಮಂಡಿಸಲಾಗಿದೆ. ಅವು ಇನ್ನೂ ಕಾನೂನುಗಳ ಆಗಿಲ್ಲ, ಆದರೆ ಚರ್ಚೆಯಲ್ಲಿವೆ. ಭವಿಷ್ಯದಲ್ಲಿ ತಿದ್ದುಪಡಿಗಳಾಗುವ ಸಾಧ್ಯತೆಗಳಿವೆ. ಸಂವಿಧಾನದ 130ನೇ ತಿದ್ದುಪಡಿ, ಸಂವಿಧಾನದ 130 ತಿದ್ದುಪಡಿ ಏನು ಹೇಳುತ್ತೆ? 130 ತಿದ್ದುಪಡಿ ಮಸೂದೆ 2025. ಸಂವಿಧಾನದ 130ನೇ ತಿದ್ದುಪಡಿ ಮಸೂದೆ 2025 ಏನು ಹೇಳುತ್ತಂದರೆ, ಈ ಮಸೂದೆಯು ಪ್ರಧಾನಮಂತ್ರಿ, ಮುಖ್ಯಮಂತ್ರಿ ಅಥವಾ ಇನ್ಯಾವುದೇ ಸಚಿವರು, ನೋಡಿ ಈ ಸಂವಿಧಾನದ 130ನೇ ತಿದ್ದುಪಡಿ ಪ್ರಸ್ತಾವಿತ ಮಸೂದೆ ಇದು 2020. ಈ ಮಸೂದೆಯು ಪ್ರಧಾನಮಂತ್ರಿ ಇರ್ಬೋದು, ಮುಖ್ಯಮಂತ್ರಿ ಇರ್ಬೋದು ಅಥವಾ ಇನ್ಯಾವುದೇ ಇತರ ಸಚಿವರು ಗಂಭೀರ ಕ್ರಿಮಿನಲ್ ಪ್ರಕರಣಗಳ 30 ದಿನಗಳಿಗಿಂತ ಹೆಚ್ಚು ಕಾಲ ಬಂಧನದಲ್ಲಿದ್ದರೆ ಅವರು ಸ್ವಯಂಚಾಲಿತವಾಗಿ ಹುದ್ದೆಯಿಂದ ತೆಗೆದುಹಾಕುವ ಪ್ರಸ್ತಾವನೆ ಹೊಂದಿದೆ. ಈ ಮಸೂದೆ ವಿರೋಧ ಪಕ್ಷಗಳಿಂದ ತೀವ್ರ ವಿರೋಧ ಎದುರಿಸ್ತಾ ಇದೆ. ಓಕೆ, 30 ದಿನ ಇದ್ದರೆ ಅವರು ಆ ಸ್ಥಾನದಿಂದ ಹುದ್ದೆಯನ್ನು ತೆಗೆದುಹಾಕ್ಬೋದು ಸ್ವಯಂಚಾಲಿತ ಆಟೋಮೆಟಿಕ್ಕಾಗಿ. ಏಕಕಾಲಿಕ ಚುನಾವಣೆಗಳ ಕುರಿತು ಮಸೂದೆಗಳು ಕೂಡ ಚರ್ಚೆಯಲ್ಲಿದ್ದಾವೆ. ಈ ಮಸೂದೆ ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆಗಳ ಏಕಕಾಲ ಚುನಾವಣೆ ನಡೆಸಲು ಉದ್ದೇಶವನ್ನು ಹೊಂದಿದೆ. ಈ ಮಸೂದೆ ಸಹ ಪ್ರಸ್ತಾವಿತ ಮಸೂದೆಗಳಲ್ಲಿ ಇದೆ. ಓಕೆ, ಇಷ್ಟು ಸಂವಿಧಾನದ ಒಂದು ಪ್ರಮುಖವಾದ ತಿದ್ದುಪಡಿಗಳು ಮತ್ತು ಮಸೂದೆಗಳ ಬಗ್ಗೆ ಇನ್ ಡೀಟೇಲ್ ಆಗಿ ಹೇಳಿದೆ. ಖಂಡಿತ ಕಂಟೆಂಟ್ ಇಷ್ಟ ಆದರೆ ಎಕ್ಸಾಮ್ ಆಸ್ಪಿರೆಂಟ್ಸ್ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡ್ತಾರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ಕ್ಲಾಸ್ನ ಇಲ್ಲಿ ಮುಗಿಸ್ತೀನಿ. Once again all of you, thank you.